ಹಾಯ್, ನಮಸ್ತೆ. ಫೆಬ್ರವರಿ ಹದಿನಾಲ್ಕು ಬರ್ತಾ ಇದೆ. ಏನಪ್ಪ ಅಂತಂದರೆ ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ. ಸೊ ಇದರಲ್ಲಿ ತುಂಬ ಜನ ತುಂಬ ಎಕ್ಸ್ಪೆಕ್ಟೇಷನ್ಗಳನ್ನ ಮಡಿಕೊಂಡಿರ್ತಾರೆ, ತುಂಬ ತಪ್ಪು ಹಾದಿಗೆ ಇಳಿಯುವಂಥದ್ದು. ತಪ್ಪು ಹಾದಿ ಏನಪ್ಪ ಅಂತಂದರೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇದರಲ್ಲಿ ಮೂರು ಕ್ಯಾಟಗಿರಿಗಳು ಬರ್ತೀರಾ. ಓಕೆ, ಮೊದಲನೇದಾಗಿ ಒಬ್ಬ ಹುಡುಗ ಹೋಗಿ ಒಂದು ಹುಡುಗಿಗೆ ಪ್ರಪೋಸ್ ಮಾಡೋವಂಥದ್ದು, ಇಲ್ಲ ಅಂದರೆ ಒಂದು ಹುಡುಗಿ ಬಂದು ಹುಡುಗನಿಗೆ ಪ್ರಪೋಸ್ ಮಾಡೋವಂಥದ್ದು. ಇದು ಅವರಿಗೆ ಟ್ರಸ್ಟ್ ಕೂಡ ಇರುತ್ತೆ, ಅವ್ರ ಮೇಲೆ ಒಬ್ಬರ ಮೇಲೆ ಒಬ್ಬರು ಅವ್ರು ಪ್ರೀತಿಸ್ತಾ ಇರ್ತಾರೆ, ಅವ್ರುಗಳಿಗೆ ಗೊತ್ತಿರುತ್ತೆ ಇವ್ನು ನನ್ನ ಇಷ್ಟಪಡ್ತಾ ಇದ್ದಾನೆ ಏನು ಅಂತ ಅಂತ. ಸೊ ಹೋಗ್ತಾರೆ, ಪ್ರಪೋಸ್ ಮಾಡ್ತಾರೆ, ಅಲ್ಲಿಂದ ರೆಸ್ಪಾನ್ಸ್ ಕ್ಲೀನಾಗಿ ಸಿಗುವಂಥದ್ದು. ಈ ಎರಡನೇ ಕ್ಯಾಟಗಿರಿಯಲ್ಲಿ ಇರ್ತಾರೆ, ಇವರಿಗೆ ಲವ್ ಅನ್ನೋದೇ ಗೊತ್ತಿರೋ, ಲವ್ ಪದನೇ ಅರ್ಥ ಇರಲ್ಲ ಅವ್ರಿಗೆ. ಇವ್ರುಗಳೇನು ಮಾಡ್ತಾರೆ ಅಂದರೆ ಒಂದು ಹತ್ತು ಗುಲಾಬಿ ಹೂವು ತಗೊಂಡೋದು, ಇನ್ನು ಹತ್ತು ಡೈರಿ ಮಿಲ್ಕ್ ತಗೊಂಡು ಎಲ್ಲರಿಗೂ ಸೇಮ್ ಇದರಲ್ಲಿ ಹೋಗ್ಬಿಟ್ಟು ಕೊಡ್ಕೊಂಡು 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 ಹೋಗ್ತಾರೆ. ಅದರಲ್ಲಿ ಯಾವ್ದಾರ ಒಂದು ಮಿಮಿಕ ಸಿಗುತ್ತೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಅದರಲ್ಲೂ ಕೂಡ ಅವ್ರು ಅವ್ರ ಬ್ಯಾಡ್ ಲಕ್ಕೋ ಇಲ್ಲ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಬ್ಯಾಡ್ ಲಕ್ಕೋ ಗೊತ್ತಿಲ್ಲ, ಒಪ್ ಒಟ್ಟಿನಲ್ಲಿ ಅವ್ರದ್ದೊಂದು ಸಕ್ಸಸ್ ರೇಟ್ ಆಗುತ್ತೆ. ಇದು ಎರಡನೇ ಕ್ಯಾಟಗರಿ. ಇದು ಮೂರನೇ ಕ್ಯಾಟಗರಿ, ಲವ್ ಅನ್ನೋದಕ್ಕೆ ಮೀನಿಂಗೇ ಈ ಕ್ಯಾಟಗರಿ ಸೇರಿರೋದು ಅನಿಸುತ್ತೆ, ಒನ್ ಸೈಡ್ ಲವ್. ಸೊ ಈ ಒನ್ ಸೈಡ್ ಲವ್ ಇದೆಯಲ್ಲ, ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಆ ವ್ಯಕ್ತಿನ ಗಮನಿಸ್ತಾ ಇರ್ತಾರೆ. ಸೊ ಅವ್ರು ಮಾಡೋ ಚಲನ ವಲನಗಳು ಪ್ರತಿಯೊಂದು ಕೂಡ ಇವ್ರ ಜೊತೆನೇ ಇದ್ದಾರೆ ಅನ್ನೋ ಒಂದು ಫೀಲಿಂಗಲ್ಲಿ ಬದುಕ್ತಾ ಇರ್ತಾರೆ. ಸೊ ಈ ಮೂರನೇ ಕ್ಯಾಟಗರಿಯವ್ರು ಏನಿರ್ತೀರ ಅಂದರೆ, ಹೋಗಿ ನೀವು ಆ ಹುಡುಗಿಗೆ ಪ್ರಪೋಸ್ ಮಾಡ್ತೀರ, ಮಾಡಿದಾಗ ಆ ಹುಡುಗಿ ಒಪ್ಕೊಳ್ಳಲ್ಲ. ಒಪ್ಕೊಳ್ಳಲ್ಲ ಅಂತ ಅಂದಾಗ ನೀವು ಡಿಪ್ರೆಷನ್ಗೆ ಹೋಗೋದಾಗಲಿ, ನೀವು ಬೇರೆ ತರಹ ತಪ್ಪು ಕೆಲಸ ಮಾಡ್ಕೊಳ್ಳೋದಾಗಲಿ, ಅಂದರೆ ನಿಮ್ಮ ಫ್ಯಾಮಿಲಿಗಳಿರ್ತಾರೆ. ಸೊ ಅದಕ್ಕೆ ಅಂತಲೇ ಹೇಳ್ತಾರಂಥದ್ದು. ಇವ್ರುಗಳು ಎಷ್ಟು ಎಮೋಷ್ನಲ್ ಆಗಿರ್ತಾರೆ ಅಂತ ಅಂದರೆ ಆ ವ್ಯಕ್ತಿನ ಬಿಟ್ಕೊಡೋಕೆ ಆಗದೆ ಇರೋದಿಲ್ಲ. ಆ ವ್ಯಕ್ತಿ ಹಂಗೆ ಅಂದ್ಬಿಟ್ರಲ್ಲ ಅಂದ್ಬಿಟ್ಟು ಸ್ವಲ್ಪ ದುಡುಕಿ ಏನಾರು ಒಂದು ಮಾಡ್ಕೊಂಬಿಡು ಅಂತ ಪ್ರಯತ್ನದಲ್ಲಿರ್ತಾರೆ. ಸೊ ಅವ್ರಿಗೆ ಅಂತಲೇ ವಿಡಿಯೋ ಮಾಡ್ತಾ ಇರೋಂಥದ್ದು. ಸೊ ಹಂಗೆ ಅವ್ರು ಬೇಡ ಅಂತ ಅಂದಾಗ ನೀವು ಜಸ್ಟ್ ಅಲ್ಲಿಂದ ಆ ಪ್ಲೇಸಿಂದ ಜಸ್ಟು ಹಂಗೆ ಅದೇ ಮೈಂಡಲ್ಲಿ ಹೆಂಗೆ ಹೋಗಿರ್ತಾರೆ ಅದೇ ಮೈಂಡಲ್ಲೇ ಸೀದಾ ಈಚೆಗೆ ಬನ್ನಿ. ಸೊ ಹಂಗೆ ಅಂದಾಗ ನೀವು ಏನಾರು ಅಕಸ್ಮಾತ್ ಏನೋ ಕೊಡೋಕೆ ತಗೊಂಡೋಗಿರೋ ಕೊಡಿ, ಇಸ್ಕೊಂಡ್ರೆ ಓಕೆ. ಇಲ್ಲ ನಿಮ್ಗೆ ಆ ಹುಡುಗಿ ಅದು ಇಸ್ಕೊಳ್ಳೋದಿಲ್ಲ ಅಂತಂದಾಗ ಇದು ಕೊಡೋಕೆ ಹೋಗಬೇಡಿ. ಯಾಕೆ ಅಂದರೆ ಹುಡುಗಿ ಬೇಡ ಅಂದಾಗ ಇನ್ನೂ ಸುಮ್ ನಿಮಗೂ ಇನ್ನೂ ಕೂಡ ಹರ್ಟ್ ಆಗುತ್ತೆ. ಹರ್ಟ್ ಆಗೋದಾಗ ನೀವು ಏನು ಮಾಡ್ಕೋತೀರ, ಅದು ಒಬ್ಬಂಗೆ ಗೊತ್ತಿರುತ್ತೆ, ಒನ್ ಸೈಡ್ ಲವರ್ ಯಾರು ಇರ್ತಾರೋ ಈ ಅನುಭವ ಅವ್ರಿಗೆಲ್ಲ ಆಗಿರುತ್ತೆ. ಸೊ ಅದಕ್ಕೆ ನಾನು ನಿಮಗೆ ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಆ ಥರ ಇದ್ದಾಗ ನೀವು ಅಲ್ಲಿಂದ ಎಕ್ಸಿಟ್ ಆಗಿ ಆ ಹುಡುಗಿ ಏನಕ್ಕೆ ಬೇಡ ಅಂತ ಅಂದ್ಲು ಅನ್ನೋದನ್ನ ಒಂದು ಸ್ವಲ್ಪ ಅನಾಲಿಸಿಸ್ ಮಾಡ್ಕೊಳ್ಳಿ. ಅನಾಲಿಸಿಸ್ ಮಾಡಿ ಆದಮೇಲೆ ನೀವು ನಿಮ್ಮಲ್ಲಿ ಅದನ್ನು ಅಳವಡಿಸ್ಕೊಳ್ಳಿ. ಅಂದರೆ ನಿಮ್ಮ ಎಜುಕೇಷನ್ ಕಂಪ್ಲೀಟ್ ಆದಮೇಲೆ ನೀವು ಏನೇನೆಲ್ಲ ಮನೆ ಆಗಿರ್ಬೋದು, ಇಲ್ಲ ಗಾಡಿ, ಬೈಕ್, ಒಳ್ಳೆ ಕೆಲಸ, ಒಳ್ಳೆ ಪ್ಯಾಕೇಜ್ ಇರೋವಂಥ ಕೆಲಸ. ಸೊ ಆ ಥರ ಕೆಲಸ ಎಲ್ಲ ಇದ್ದಾಗ ನಿಮಗೆ ಏನಾಗುತ್ತೆ ಅಂತಂದರೆ ನೆಕ್ಸ್ಟ್ ಆ ಕಾಲೇಜಲ್ಲಿ ಆದಮೇಲೆ ನೀವೇನೋ ಒಂದು ಒಳ್ಳೆ ಕೆಲಸ ಸೇರಿರ್ತೀರ, ಅವು ಅದಾದಮೇಲೆ ಹೋಗಿ ಆ ಹುಡುಗಿಗೆ ಪ್ರಪೋಸ್ ಮಾಡಿ. ಆ ಹುಡುಗಿ ಮದುವೆ ಆಗಿಲ್ಲ ಅಂದರೆ ಮಾತ್ರ, ಮದುವೆ ಆಗಿತ್ತು ಅಂತ ಹೋಗಿ ಪ್ರಪೋಸ್ ಮಾಡಿಬಿಟ್ರೆ ಆಮೇಲೆ ಮದುವೆ ಆಗಿಲ್ಲ ಅಂದರೆ ಮತ್ತೆ ಹೋಗಿ ಪ್ರಪೋಸ್ ಮಾಡಿ. ಪ್ರಪೋಸ್ ಮಾಡಿದಾಗ ಆ ಹುಡುಗಿ ಆ್ಯಸ್ it is ನಿಮ್ಮ ಮೇಲೆ ಏನಾರು ಅಕಸ್ಮಾತ್ ಆ ಹುಡುಗ ನಮಗೋಸ್ಕರ ಇಷ್ಟ ಮಾಡ್ಕೊತಿದೆ ಅಂತ ಏನೋ ಗೊತ್ತಾಗಿ ಒಪ್ಕೋತೀನಿ ಅಂತ ಅಂದರೆ ಓಕೆ. ಇಲ್ಲ ನನಗೆ ನಿನ್ನಿಂದ ಇಷ್ಟ ಇದೆ, ಫ್ಯಾಮಿಲಿ ಒಪ್ಪಲ್ಲ ಅಂತ ಅಂದರೆ ಜಸ್ಟ್ ಡಿಸ್ಕಷನ್ ಮಾಡಿ ಹೇಗೆ ಒಪ್ಪಿಸ್ಬೋದು ಫ್ಯಾಮಿಲಿನ ಅನ್ನೋದನ್ನ ದುಡುಕಿ ಯಾವುದೇ ತರಹ ನಿರ್ಧಾರ ತಗೊಳ್ಳೋಕ್ಕೆ ಹೋಗಬೇಡಿ ಅಂತ ವಿಡಿಯೋ ಮಾಡ್ತಾಯಿರೋದು ಅಷ್ಟೇ. ಎಲ್ಲರಿಗೂ ಕೂಡ ಪ್ರೇಮಿಗಳ ದಿನಾಚರಣೆಯ ಅಡ್ವಾನ್ಸಾಗಿ ಶುಭಾಶಯಗಳ ತಿಳಿಸ್ಕೊಡ್ತಾ ಇದ್ದೀನಿ.